Hi, Namana Cooking YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಒಂದು ಡಿಫ್ರೆಂಟಾಗಿರೋ ಮೊಟ್ಟೆ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾವು ಮೊಟ್ಟೆ ಸಾಂಬಾರು ಹಾಕಿದ್ದೀವಿ. ತುಂಬ ತುಂಬ ಅಂದರೆ ಚೆನ್ನಾಗಿ ವ್ಯೂಸ್ ಬಂದಿದೆ. ಲೈಕ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ ಆ ಮೊಟ್ಟೆ ಸಾಂಬಾರಿಗಂತೂ. ಅದೇ ಥರ ಈ ಮೊಟ್ಟೆ ಸಾಂಬಾರನ್ನು ಲೈಕ್ ಮಾಡಿ, ಇದೇ ಥರನೂ ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತದೆ. ಇದೊಂಥರ ಡಿಫ್ರೆಂಟಾಗಿತ್ತು. ಅದಕ್ಕೆ ಈ ಥರ ಮೊಟ್ಟೆ ಸಾಂಬಾರು ಮಾಡಿದ್ರೆ ಯಾವ ಥರ ಇರುತ್ತೆ ಅಂತ ನಾವು ಮಾಡಿದ್ಮೇಲೆ ಗೊತ್ತಾಯಿತು. ಅಷ್ಟು ರುಚಿ ಇತ್ತು ಇದು. ಮುದ್ದೆಗೆ ಅನ್ನಕ್ಕಂತೂ ಸಖತ್ತಾಗಿತ್ತು. ಚಪಾತಿಗೂ ಚೆನ್ನಾಗಿರ್ತದೆ, ರೊಟ್ಟಿಗೂ ಚೆನ್ನಾಗಿರ್ತದೆ. ನೀವೊಂದು ಸಲ ಮಾಡಿ ನೋಡಿ. ಇದು ಯಾವ ಥರ ಮಾಡೋದಂತ, ನಮ್ಮನೇಲಿ ನಾವು ಯಾವ ಥರ ಮಾಡ್ತೀವಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡವ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ಲರೂ ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ. ಬನ್ನಿ ಹೇಗಿದೆ ಅಂತ ನೋಡೋದ. ನಾನಿಲ್ಲಿ 5 ಮೊಟ್ಟೆ ತಗೊಂಡಿದ್ದೀನಿ. ನಾವು ಎಷ್ಟು ಬೇಕಾದರೂ ಮೊಟ್ಟೆ ತೊಗೋಬೋದು, ನಮ್ಗೆ 5 ಸಾಕು ಅಂತ 5 ತೊಗೊಂಡಿದ್ದೀನಿ. ಅದಕ್ಕೆ ಮಸಾಲೆ ತಗೋತಾ ಇದ್ದೀನಿ ನೋಡಿರಿ. 1 ಸ್ಪೂನ್ ಕಡಲೆ, ಒಂದು ಮುಕ್ಕಾಲು ಸ್ಪೂನಷ್ಟು ಗಸಗಸೆ, ಒಂದು 3 ಪೀಸ್ ಚಕ್ಕೆ ಲವಂಗ, ಒಂದೇ 1 ಇಂಚು ಶುಂಠಿ ಕಟ್ ಮಾಡಿಟ್ಟಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು 3 ಟೊಮೊಟೊ, ತೆಂಗಿನಕಾಯಿ ಒಂದು ಕೈ ಹಿಡಿಯಷ್ಟು, ಅರ್ಧ ಹೋಳ್ಗಿಂತ ಕಡಿಮೆ, ಕೊತ್ತಂಬರಿ, ಸಣ್ಣ ಈರುಳ್ಳಿ, ಇದು ಸಾಂಬಾರು, ಇದು ತರಕಾರಿ ಪುಡಿ ಅಂತೀವಲ್ಲ ಅದು, ಅಂದರೆ ಮಟನ್ ಸಾರಿಗೆ ಮೊಟ್ಟೆ ಸಾರಿಗೆಲ್ಲ ಹಾಕ್ತೀವಲ್ಲ ಅದನ್ನೇ ನಾನು ತಗೊಂಡಿರೋದು. ಇವಾಗ ಒಂದು ಕಡಾಯಿ ಇಟ್ಟಿದ್ದೀನಿ. ಇದು ಮಸಾಲೆ ಫ್ರೈ ಮಾಡ್ಕೊಳ್ಳೋದಕ್ಕೆ ಆನಿಯನ್ನೆಲ್ಲ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಒಂದು 3 ಸ್ಪೂನ್ ಹಾಕಬೇಕು. ಹಾಕ್ಬಿಟ್ಟು ಈ ಚಿಕ್ಕ ಈರುಳ್ಳಿ ತಗೊಂಡಿದ್ದೀನಿ ಇದರಲ್ಲಿ. ಇವತ್ತು ದೊಡ್ಡ ಈರುಳ್ಳಿ ತಗೊಂಡಿಲ್ಲ, ಸಣ್ಣ ಈರುಳ್ಳಿ ಸ್ವಲ್ಪ ಇನ್ನೂ ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ ಅಂತ ಚಿಕ್ಕ ಈರುಳ್ಳಿ ಬಿಡಿಸಿಟ್ಟಿದ್ನಲ್ಲ ಅದನ್ನು ತಗೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಆ ಮೊಟ್ಟೆ ಸಾರು ಮಾಡಿದ್ವಲ್ಲ ಅದಕ್ಕಿಂತನೂ ಚೆನ್ನಾಗೈತೆ ಟೇಸ್ಟ್ ಅಂತೂ ತುಂಬ ತುಂಬ ಚೆನ್ನಾಗಿತ್ತು. ಅದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿನೂ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾವುದೇ ಮಸಾಲೆನೂ ನಾವು ರುಬ್ಬಕ್ಕೆ ಮುಂಚೆ ಈ ಥರ ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ತಿನ್ನುವಾಗ ಟೇಸ್ಟು ಡಿಫ್ರೆಂಟಾಗಿರ್ತದೆ, ರುಚಿ ಚೆನ್ನಾಗಿರ್ತದೆ. ಹಸಿದೆ ಹಂಗಂಗೆ ಹಾಕಿದ್ರೆ ಹಸಿದು ಬೇರೆ ಥರ ಇರ್ತದೆ ನೋಡಿ. ಇವಾಗ ಚಕ್ಕೆ, ಲವಂಗ, ಗಸಗಸೆ, ಕಡಲೆ ಅದನ್ನು ಫ್ರೈ ಮಾಡ್ಕೋತಾರೆ. ಪ್ರತಿಯೊಂದು ನಾನು ಫ್ರೈ ಮಾಡ್ಕೋತೀನಿ, ಹಸಿದು ಯಾವುದನ್ನೂ ಹಾಕೋದಿಲ್ಲ. ಸ್ವಲ್ಪ ಚೆನ್ನಾಗಿ ಹಿಂಗೆ ಹುರ್ಕೊ ಮಾಡಿದ್ರೆ ಚೆನ್ನಾಗಿರ್ತದೆ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕಷ್ಟೇ.
ಇಷ್ಟ ಆದರೆ ಸಾಕು. ಇದಕ್ಕೆ ಇವಾಗ ಟೊಮೊಟೊ ಸೇರಿಸ್ತಾ ಇದ್ದೀನಿ. ಟೊಮೊಟೊ ಹಸಿ ವಾಸನೆ ಬರುತ್ತಲ್ಲ, ಅದಕ್ಕೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಅದನ್ನೂ. ನೀವು ನಿಮ್ಮ ಕಡೆ ಯಾವ್ಯಾವ ಥರ ಮೊಟ್ಟೆ ಸಾರು ಮಾಡ್ತೀರಾ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಯಾವ್ಯಾವ ಊರವರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ ಅಂತ ದಯವಿಟ್ಟು ನಿಮ್ಮ ಊರ ಹೆಸರು ಬರೀರಿ. ಆಗ ನಮ್ಮ ವೀಡಿಯೋ ಎಲ್ಲೆಲ್ಲಿ ತಲುಪಿದೆ ಅಂತ ನಮಗೂ ಖುಷಿ ಆಗುತ್ತೆ. ನಿಮ್ಮ ಕಮೆಂಟ್ಗೋಸ್ಕರನೇ ಕಾಯ್ತಾ ಇರ್ತೀವಿ, ಓಕೆನಾ? ಈಗ ತೆಂಗಿನಕಾಯಿ ಪೀಸ್ ಮಾಡ್ಕೊಂಡಿದ್ದೆನಲ್ಲ, ಅದನ್ನ ಸ್ವಲ್ಪ ಪುಡಿ ಮಾಡ್ಕೋತೀನಿ. ಏಕೆಂದರೆ ಇದ್ರ ಜೊತೆಗೆ ಸೇರಿಸ್ಬಿಟ್ರೆ ತೆಂಗಿನಕಾಯಿ ನೈಸ್ ಆಗೋದಿಲ್ಲ. ಇದೆಲ್ಲ ನೈಸ್ ಆಗುತ್ತೆ, ತೆಂಗಿನಕಾಯಿ ಗಟ್ಟಿ ಗಟ್ಟಿ ಹಂಗೆ ಹಂಗೆ ಇರ್ತದೆ. ಅದಕ್ಕೆ ಸ್ವಲ್ಪ ಪೌಡ್ರ್ ಮಾಡಿ ಹಾಕ್ತಾಯಿದ್ದೀನಿ ಚಿಕ್ಕ ಜಾರಲ್ಲಿ. ಜಾಸ್ತಿ ನೈಸ್ ಮಾಡಿಲ್ಲ, ನಾವು ಕಾಯಿ ತುರಿ ತುರಿತೀವಲ್ಲ ಆ ಥರ ಬರುತ್ತೆ ಅದು. ಒಂದೆರಡು ರೌಂಡ್ ಮಿಕ್ಸಿ ಇದು ಮಾಡಿದ್ರೆ ಅದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದ. ಪ್ರತಿಯೊಂದು ಇದೇ ಥರ ಯಾವುದೇ ಸಾಂಬಾರು ಮಾಡಿದ್ರು ಈ ಥರ ಏನಾರ ನೀವು ಮಸಾಲೆ ಆಡಿಸಿದ್ರೆ ಈ ಥರ ಫ್ರೈ ಮಾಡಿ ಹಾಕ್ರಿ. ಅವಾಗ ಹೆಂಗಿರ್ತದೆ ನೋಡಿರಿ. ನೀವು ಹಸಿದು ಹಾಕಿದ್ರು ಟೇಸ್ಟ್ ಹೆಂಗಿರ್ತದೆ, ಇದು ಯಾವ ಥರ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ನಾನು ಧನಿಯಾ, ಮೆಣಸಿನ್ಕಾಯಿ, ಕಡಲೆಕಾಳು, ಅರಿಶಿನ 3 ಮಿಕ್ಸ್, 4 ಮಿಕ್ಸ್ ಮಾಡಿ ಸಾಂಬಾರು ಪುಡಿ ಮಾಡಿಸಿದ್ದು ಅಂತ ಹೇಳಿದ್ವಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಆಲ್ರೆಡಿ ನಿಮ್ಗೆ ತೋರಿಸಿದ್ದೀನಿ ಹಿಂದಿನ ವೀಡಿಯೋದಲ್ಲಿ. ಅದು ಸಾಂಬಾರು ಪುಡಿ ಖಾಲಿ ಆದ ತಕ್ಷಣ ಖಂಡಿತ ನಿಮಗೆ ನಾನು ಅದು ಯಾವ ಥರ ಮಾಡ್ದು ಅಂತ ಒಂದು ವೀಡಿಯೋ ಮಾಡಾಕ್ತೀನಿ. ಅದು ಖಾಲಿ ಆಗಬೇಕು, ಈಗಲೇ ಮಾಡಿಬಿಟ್ರೆ ಅದು ಖಾಲಿ ಆಗಲಿಲ್ವಲ್ಲ, ವೇಸ್ಟ್ ಆಗುತ್ತೆ ನಮಗೆ. ಅದು ಪೌಡ್ರ್ ಖಾಲಿ ಆದಮೇಲೆ ಖಂಡಿತ ಮಾಡಾಕ್ತೀನಿ. ಅಕಸ್ಮಾತ್ ನಿಮ್ಗೆ ಈ ಥರ ಮಾಡ್ಸೋಕ್ಕಾಗಿಲ್ಲ ಅಂದರೆ ನೀವು ಚಿಲ್ಲಿ ಪೌಡ್ರು, ಧನಿಯಾ ಪುಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೋಬೋದು, ಧನಿಯಾ ಪುಡಿ ಸೇರಿಸ್ಕೋಬೋದು, ಅರಿಶಿನ ಅಷ್ಟೇ. ಮತ್ತು ಕಡಲೆಕಾಳು ಅವೆಲ್ಲ ಸೇರ್ಸೋಕ್ಕಾಗೋದಿಲ್ಲ ನೀವು. ಕಡಲೆಕಾಳು ಏನಕ್ಕೆ ಸೇರಿಸ್ತೀವಿ ಅಂದರೆ ಸ್ವಲ್ಪ ಗಟ್ಟಿ ಬರಲಿ ಅಂತ ಸಾಂಬಾರು ಅಷ್ಟೇ, ಇನ್ನೇನಿಲ್ಲ. ನಮ್ಮ ಮಂಡ್ಯ ಸೈಡ್ ಇದೇ ಥರ ಮಾಡೋದವ್ರು. ಇದು ತರಕಾರಿ ಪುಡಿ, ಬೇಳೆ ಸಾಂಬಾರು ಪುಡಿನೇ ಬೇರೆ. ನೋಡಿ, ತಣ್ಣಗಾಗಿಬಿಟ್ಟಿದ್ದೀನಿ, ಸ್ವಲ್ಪ ತಣ್ಣಗಾಗಬೇಕು. ಈಗ ಮೊಟ್ಟೆ ರೆಡಿ ಮಾಡೋದ. ಇಲ್ಲಿ ಮೊಟ್ಟೆನ 5 ಮೊಟ್ಟೆ ತಗೊಂಡಿದ್ನಲ್ಲ, ಅದನ್ನ ನಾನು ಒಡೆದು ಒಂದು ಪಾತ್ರೆಗೆ ಎಣ್ಣೆ ಸವರಿದ್ದೀನಿ. ಆ ಪಾತ್ರೆಗೆ ಎಣ್ಣೆ ಸವರ್ಬಿಟ್ಟು ಇದನ್ನ ಒಡೆದು 5 ಮೊಟ್ಟೆ ಒಡೆದು ಹಾಕ್ತಾಯಿದ್ದೀನಿ ಅದ್ರೊಳಗಡೆ. ಫುಲ್ ಎಷ್ಟು ಚೆನ್ನಾಗಿತ್ತು ಅಂದರೆ ತಿನ್ನುವಾಗ ಅಷ್ಟು ಚೆನ್ನಾಗಿರ್ತದೆ, ಟೇಸ್ಟ್ ಚೆನ್ನಾಗಿರ್ತದೆ. ಆ ಮೊಟ್ಟೆ ಸಾರಕ್ಕಿಂತನೂ ಚೆನ್ನಾಗಿತ್ತು. ಆ ಮೊಟ್ಟೆ ಸಾರಲ್ಲಿ ಭಂಡಾರ ಒಂದೇ ತಾವಿರ್ತದೆ, ಇದು ಫುಲ್ಲು ಮಿಕ್ಸ್ ಆಗಿರ್ತದಲ್ಲ, ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಬರ್ತದೆ ಅಷ್ಟೇ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಎರಡೇ ಸೇರಿಸ್ತಾರೆ, ಬೇರೆ ಏನೂ ಇಲ್ಲ. ಸ್ವಲ್ಪ ಉಪ್ಪು, ಸ್ವಲ್ಪ ಚಿಲ್ಲಿ ಪುಡಿ. ಇದು ಅಚ್ಚ ಖಾರದ ಪುಡಿ ಇದು ನೋಡಿರಿ. ನಾನು ಸಾಂಬಾರು ಪುಡಿ ಹಾಕಿದ್ನಲ್ಲ, ಅದಕ್ಕೂ ಇದಕ್ಕೂ ಡಿಫ್ರೆಂಟ್ ನೋಡಿರಿ. ಇದು ಬರೀ ಚಿಲ್ಲಿ ಪೌಡ್ರ್ ಅಷ್ಟೇ, ಮೆಣಸಿನ್ಕಾಯಿ ಪುಡಿ, ಬೇರೆ ಯಾವುದು ಮಿಕ್ಸ್ ಇಲ್ಲ ಇದಕ್ಕೆ.
ಅದಕ್ಕೆ ನಾವು ಮಿಕ್ಸಿ ಎಲ್ಲ ಮಿಕ್ಸ್ ಮಾಡಿ ಮನೇಲಿ ಮಾಡಿರೋದು, ಮಿಷಿನ್ಗೆ ಕೊಟ್ಟು. ಇದು ಅಂಗಡಿಯಿಂದ ತರಿಸ್ಕೊಂಡಿದ್ದೆ ಒಂದು ಪ್ಯಾಕೆಟ್, ಏನು ಖಾರ ಇರಲಿ ಅಂತ. ಅದರಲ್ಲಿ ಸ್ವಲ್ಪ ಖಾರ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಹಂಗೆ ಇಟ್ಬಿಟ್ರೆ ಉಪ್ಪು ಕೆಳಗಡೆ ಕೂತ್ಕೊಳ್ಳುತ್ತೆ. ಅದಕ್ಕೇನು ಮಾಡೋದು, ಚೆನ್ನಾಗಿ ಬೀಟ್ ಮಾಡಬೇಕು ಈ ಥರ. ಉಪ್ಪು ಕರಗುತ್ತೆ ಅವಾಗ. ಒಂದೆರಡು ನಿಮಿಷ ಈ ಥರ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ, ಈಗ ಒಂದು ಪಾತ್ರೆಯಲ್ಲಿ, ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ಅದರೊಳಗಡೆ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಅದನ್ನ ಒಂದು 5-6 ನಿಮಿಷ ಕುದಿಸ್ಬೇಕಷ್ಟೆ, ಜಾಸ್ತಿ ಏನು ಬೇಡ. ಈ ಥರ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು, ಸ್ಟ್ಯಾಂಡ್ ಇಲ್ಲ ಅಂದರೆ ಹಂಗೆ ಇಟ್ಟರೂ ಪರವಾಗಿಲ್ಲ, ಮೇಲೆ ನೀರು ಬರೋದಿಲ್ಲ ಅದು. ನೋಡಿ, ಅದು ಸ್ಟ್ಯಾಂಡ್ ಮೇಲೆ ಈ ಮೊಟ್ಟೆ ಇಡ್ತಾಯಿದ್ದೀನಿ. ಬೀಟ್ ಮಾಡಿದ್ವಲ್ಲ ಅದು. ಇದನ್ನು ನಾನು ವಿಸಲ್ ಹಾಕ್ತಾಯಿಲ್ಲ, ಒಂದು 5ರಿಂದ 6 ನಿಮಿಷ ಹೈ ಫ್ಲೇಮಲ್ಲೇ ಇದು ಕುಕ್ ಮಾಡ್ಕೋತೀನಿ ಇದನ್ನು. ವಿಸಲ್ ಹಾಕ್ತಾಯಿಲ್ಲ, ವಿಸಲ್ ಹಾಕೋದು ಬೇಡ. ಒಂದು ನೀವು ಕುಕ್ಕರ್ ಮುಚ್ಚಳ ಇಲ್ಲ ಅಂದ್ರೆ ಒಂದು ಪ್ಲೇಟ್ ಮುಚ್ಚಿದ್ರು ಕರೆಕ್ಟ್ ಅದು ಬಂದ್ಬಿಡ್ತದೆ, ಅದು ಕರೆಕ್ಟಾಗಿ ಬರುತ್ತೆ ಅದು. ಹೈ ಫ್ಲೇಮ್ ಇಟ್ಟಿದ್ದೀನಿ. ಇವಾಗ ಖಾರ ರುಬ್ಕೊಂಡು ಬಂದಿದ್ದೀನಿ ನೋಡಿ, ಈ ಥರ ಬಂದಿದೆ. ಇದಕ್ಕೆ ಒಂದೆರಡು ಆಲೂಗೆಡ್ಡೆ, ಬರೀ ಮೊಟ್ಟೆ ಆಗುತ್ತಲ್ಲ ಅಂದ್ಬಿಟ್ಟು ಒಂದೆರಡು ಆಲೂಗೆಡ್ಡೆ ನಾನು ಬೇಯಿಸಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಏಕೆಂದರೆ ನಾವು ಮೊದಲು ಅದಕ್ಕೆ ಹಾಕಿದ್ರೆ, ಇವಾಗ ನಾವು ಖಾರದೊಳಗಡೆ ಹಾಕ್ತೀವಲ್ಲ, ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕಿ ಆಲೂಗೆಡ್ಡೆ ಹಂಗೆ ಹಾಕ್ಬಿಟ್ಟು ಖಾರ ಹಾಕ್ತೀವಲ್ಲ, ಆ ಥರ ದಯವಿಟ್ಟು ಹಾಕಕ್ಕೆ ಹೋಗ್ಬೇಡ್ರಿ. ಆಲೂಗೆಡ್ಡೆ ಬೇಯೋದಿಲ್ಲ, ಅದು ಗಟ್ಟಿ ಗಟ್ಟಿ ಹಂಗಂಗೆ ಇರ್ತದೆ, ಆ ಖಾರದಲ್ಲಿ ಬೇಯೋದಿಲ್ಲ. ಅದಕ್ಕೇನು ಮಾಡೋದು, ಸ್ವಲ್ಪ ಸಪ್ರೇಟಾಗಿ ಆಲೂಗೆಡ್ಡೆ ಕುಕ್ ಮಾಡಿಬಿಟ್ಟು ಅದ್ರೊಳಗಡೆ ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ. ಸ್ಪೂನ್ ಅದೇ ಸ್ಪೂನು, ನಾನು ಮಸಾಲೆ ತಿರುಗಿಸಿದ್ನಲ್ಲ ಅದೇ ಸ್ಪೂನ್ ಅದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಪಾತ್ರೆಗೆ. ಎಣ್ಣೆ ಬಿಸಿ ಆದಕ್ಕೆ ಒಂದು ಈರುಳ್ಳಿಯ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡಿ ಅದ್ರೊಳಗಡೆ ಹಾಕಿದ್ದೀನಿ. ಸಾಸಿವೆ ಏನೂ ಹಾಕೋದಿಲ್ಲ ನಾವು ಮಸಾಲೆ ಸಾರಿಗೆ. ಈಗ ಈ ಮಸಾಲೆ ರುಬ್ಬಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈಗ ಅದನ್ನು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಇದನ್ನು ನೀರು ಹಾಕಿ ಆಡಿಸಿರ್ತೀವಲ್ಲ, ಅದಕ್ಕೆ ತಣ್ಣೀರು ಹಾಕಿರ್ತೀವಲ್ಲ, ಸ್ವಲ್ಪ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಮ್ಮನೆ ಸಾಂಬಾರು ಒಂದು ಚೆನ್ನಾಗಿರಬೇಕು. ಸಾಂಬಾರು ಚೆನ್ನಾಗಿಲ್ಲ ಅಂದರೆ ಊಟ ಮಾಡೋದಿಲ್ಲ. ಅದಕ್ಕೆ ಅವ್ರಿಗೆ ಗೊತ್ತಾಗೋಗುತ್ತೆ, ನಾವು ಏನಾರು ಹಸಿದು ಹಂಗೆ ಹಾಕಿದರೆ, ಓ ಇದು ಹಸಿದು ಹಂಗೆ ಹಂಗೆ ಹಾಕಿರ್ತೀರ, ಅದಕ್ಕೆ ಟೇಸ್ಟ್ ಬಂದಿಲ್ಲ ಅಂದ್ಬಿಡ್ತಾರೆ ಅಂತಾರೆ. ಅದಕ್ಕೆ ನಾವೇನು ಮಾಡೋದು, ಪ್ರತಿಯೊಂದನ್ನು ನಾನು ಅದೇ ಥರ ಎಲ್ಲ ಫ್ರೈ ಮಾಡಿಬಿಟ್ಟೆ ಹಾಕೋದು. ಒಂದೆರಡು ನಿಮಿಷ ಇದನ್ನ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಇದಕ್ಕೆ ನೀರು ಸೇರಿಸ್ತಾ, ನಮಗೆ ಇವಾಗ ನಮಗೆ ಎಷ್ಟು ಬೇಕೋ ನೀರು ಸೇರಿಸ್ಕೋಬೋದು. ಏಕೆಂದರೆ ತೆಳು ಮತ್ತು ಜಾಸ್ತಿ ತೆಳು ಮಾಡಬೇಡ್ರಿ, ಚೆನ್ನಾಗಿರೋದಿಲ್ಲ. ಸ್ವಲ್ಪ ಗಟ್ಟಿ ಇರಬೇಕು ಸಾಂಬಾರು.
ಮೊಟ್ಟೆ ಕರಿ ಸ್ವಲ್ಪ ಗಟ್ಟಿ ಇರಬೇಕು, ನೀರು ಥರ ಮಾಡಿದ್ರೆ ಟೇಸ್ಟ್ ಬೇರೆ ಥರ ಬಂದ್ಬಿಡ್ತದೆ. ಇವಾಗ ಸ್ವಲ್ಪ ಇದಕ್ಕೆ ಕಸ್ತೂರಿ ಮೇಥಿ ಹಾಕೋತಾ ಇದ್ದೀನಿ, ಗಮ್ಮಂತ ಸ್ಮೆಲ್ ಬರುತ್ತೆ ಕಸ್ತೂರಿ ಮೇಥಿ ಹಾಕಿದ್ರೆ. ಎಣ್ಣೆಗೆ ಹಾಕೋಬೋದಾಯ್ತು, ಸ್ವಲ್ಪ ಅದು ಎಣ್ಣೆಗೆ ಹಾಕಿದ ತಕ್ಷಣ ಕಲರ್ ಚೇಂಜ್ ಆಗುತ್ತಲ್ಲ, ಆಗ ಸಾಂಬಾರು ಬೇರೆ ಒಂಥರ ಕಾಣಿಸ್ತದೆ ಅಂದ್ಬಿಟ್ಟು ನಾನು ಹಂಗೆ ಹಾಕ್ತಾಯಿದ್ದೀನಿ ಇದನ್ನ. ಏನಿಲ್ಲ, ಕಸ್ತೂರಿ ಮೇಥಿ ನಾವು ಎಣ್ಣೆಗೆ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ಲಾಸ್ಟಲ್ಲಿ ಬೇಕಾದ್ರೂ ಹಾಕೋಬೋದು, ಕೊನೆಯ ಲಾಸ್ಟಲ್ಲೂ ಹಾಕೋಬೋದು, ಅದೇನೂ ಆಗೋದಿಲ್ಲ. ನೋಡಿರಿ 5 ನಿಮಿಷ ಆಯಿತು, ಮೊಟ್ಟೆ ನೋಡಿರಿ ಯಾವ ಥರ ಬಂದಿದೆ, ಉಬ್ಕೊಂಡು ಬಂದಿದೆ ನೋಡಿ ಎಷ್ಟು ಗಟ್ಟಿಯಾಗೈತೆ. ಈಗ ಒಂದು ಮುಚ್ಚಳ ಮುಚ್ಚಿ ಇದನ್ನ ಕುದಿಯೋಕೆ ಇಟ್ಟಿದ್ದೀನಿ. ಈಗ ನಾವು ಮೊಟ್ಟೆನ ನಾವು ರೆಡಿ ಮಾಡ್ಕೊಳ್ಳೋದ. ನೋಡಿ, ಒಂದು ಸ್ಪೂನ್ ತಗೊಂಡು ಸುತ್ತ ಈ ಥರ ಮಾಡಿದ್ರೆ ಇದು ಬಂದ್ಬಿಡ್ತದೆ. ಇದು ನಮಗೆ ಯಾವ ಥರ ಪೀಸು ಚಿಕ್ಕದಾಗಿ ಬೇಕಾ, ದೊಡ್ಡ ದೊಡ್ಡದಾಗಿ ಬೇಕಾ, ಏನಾದರೂ ಹೆಂಗಾದ್ರೂ ಮಾಡ್ಕೊಬೋದು ಇದನ್ನು. ಸೇಮ್ ಕೇಕ್ ಥರ ಐತೆ ಅದು. ಮಸಾಲೆ ಕುದೀತಾ ಐತೆ. ಇವಾಗ ಉಪ್ಪು ಸೇರಿಸ್ತಾ ಇದ್ದೀನಿ ಈ ಮಸಾಲೆಗೆ ಎಷ್ಟು ಬೇಕಷ್ಟು. ನಾವು ಏಕೆಂದರೆ ನೋಡ್ಬಿಟ್ಟು ಹಾಕೋಬೇಕು, ನಾವು ಮೊಟ್ಟೆಗೆ ಆಲ್ರೆಡಿ ಹಾಕಿರ್ತೀವಿ ಉಪ್ಪು, ಈ ಮಸಾಲೆಗೆ ಎಷ್ಟು ಬೇಕೋ ಅಷ್ಟೇ ಹಾಕೋಬೇಕು. ನಾನು ಇನ್ನೂ ನೀರು ಸೇರಿಸ್ತೀನಿ, ಗಟ್ಟಿ ಐತೆ ಅದು, ಸ್ವಲ್ಪ ಕುದೀಲಿ ಅಂತ ನಾನು ಇದು ಮಾಡೋದಷ್ಟೇ. ಇವಾಗ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕೋಬೋದು. ಇವಾಗ ಈ ಮೊಟ್ಟೆನ ಪೀಸ್ ಪೀಸ್ ಮಾಡಿ ನಮ್ಗೆ ಚಿಕ್ಕದಾಗ ಬೇಕಾದ್ರೆ ಚಿಕ್ಕದಾಗೋ ದೊಡ್ಡದಾಗಿ ಯಾವ ಥರನಾರು ಬೇಕಾದ್ರೆ ಮಾಡ್ಕೋಬೋದು. ನಾನು ಮೀಡಿಯಮಾಗೆ ಮಾಡ್ತಾಯಿದ್ದೀನಿ ಇದನ್ನು. ನಾವು ಈ ಮೊಟ್ಟೆ ಯಾವ ಸೈಜಿಗೆ ನಾವು ಕಟ್ ಮಾಡಿರ್ತೀವಿ ಅದೇ ಸೈಜ್ಗೆ ನಾವು ಆಲೂಗೆಡ್ಡೆ ಕಟ್ ಮಾಡ್ಕೋಬೇಕು. ಒಂದು ದೊಡ್ಡದು ಚಿಕ್ಕದು ಮಾಡಬೇಡಿ, ಆಲೂಗೆಡ್ಡೆ ದೊಡ್ಡದು ಮೊಟ್ಟೆ ಚಿಕ್ಕದು ಆ ಥರ ಮಾಡಬೇಡಿ. ಅದು ತಟ್ಟೆಗೆ ಹಾಕ್ತೀವಲ್ಲ ಆವಾಗ ಚೆನ್ನಾಗಿ ಕಾಣಿಸೋದಿಲ್ಲ ತಿನ್ನುವಾಗ. ಒಂದು ಚಿಕ್ಕದು ದೊಡ್ಡದು ಆ ಥರ ಬಂದ್ಬಿಡುತ್ತೆ. ಯಾವುದೇ ತರಕಾರಿ ಆದರೂ ಅಷ್ಟೇ, ನಾವು ಬೀನ್ಸು ಕ್ಯಾರೆಟ್ ಏನಾದರೂ ಹಾಕಿದ್ರು ಅಷ್ಟೇ, ಬೀನ್ಸ್ ನಾವು ಯಾವ ಥರ ಕಟ್ ಮಾಡ್ತೀವಿ ಕ್ಯಾರೆಟು ಅದೇ ಥರ ಕಟ್ ಮಾಡಬೇಕು. ಆಲೂಗೆಡ್ಡೆ ಹಾಕಿದ್ರೆ ಆಲೂಗೆಡ್ಡೆನೂ ಅದೇ ಸೈಜು ಕಟ್ ಮಾಡಬೇಕು. ಜೊತೆಗೆ ಏನಾದರೂ ನಾವು ಬಟಾಣಿ ಸೇರಿಸಿದ್ರೆ ಬಟಾಣಿ ಚಿಕ್ಕ ಚಿಕ್ಕದಾಗಿರ್ತದಲ್ಲ, ಬಟಾಣಿ ಸೈಜ್ಗೆ ಆಲೂಗೆಡ್ಡೆನೂ ಬೀನ್ಸು ಕ್ಯಾರೆಟ್ ಅದೇ ಸೈಜು ಕಟ್ ಮಾಡಿದ್ರೇ ಆವಾಗಲೇ ಕರೆಕ್ಟಾಗಿ ಬರೋದು. ಒಂದು ಏನಾರು ಒಂದು ರೆಸಿಪಿ ಮಾಡಿದ್ರೆ ನಾವು ಯಾವ ಸೈಜು ಕಟ್ ಮಾಡಿರ್ತೀವಿ ಅದೇ ಸೈಜು ಕಟ್ ಮಾಡಬೇಕು ತರಕಾರಿನ. ಒಂದು ದೊಡ್ಡದು ಒಂದು ಚಿಕ್ಕದಾದರೆ ತಟ್ಟೆಗೆ ಹಾಕಿದಾಗ ಅದೊಂದು ಕಡೆ ಹೋಯ್ತದೆ, ಇದೊಂದು ಕಡೆ ಹೋಗುತ್ತೆ. ಅದಕ್ಕೆ ಆ ಥರ ಮಾಡಬಾರ್ದು, ಚೆನ್ನಾಗಿ ಕಾಣಿಸೋದಿಲ್ಲ ಅದು. ಈಗ ಮೊಟ್ಟೆ ನಾವು ಆಲೂಗೆಡ್ಡೆ ಬಿಡಿಸಿಟ್ಟು ಬೇಯಿಸಿಟ್ಟಿದ್ನಲ್ಲ, ಇವಾಗ ಅದನ್ನ ಸಿಪ್ಪೆ ತೆಗೆದು ಈಗ ಮೊಟ್ಟೆ ಯಾವ ಸೈಜಿಗೆ ಕಟ್ ಮಾಡಿದೆ ಅದೇ ಸೈಜ್ಗೆ ಇದನ್ನು ಕಟ್ ಮಾಡ್ಕೋತೀನಿ. ಇವಾಗ ಸ್ವಲ್ಪ ತಾಳ್ಮೆಯಿಂದ ಸ್ವಲ್ಪ ನಿಧಾನವಾಗಿ ಮಾಡಿದ್ರೆ ಅಷ್ಟು ರುಚಿ ಬರುತ್ತೆ. ನಾವು ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿಬಿಟ್ರೆ ರುಚಿ ಬರೋದಿಲ್ಲ, ಅದು ಏನೋ ಒಂದು ಆಗೋಗುತ್ತೆ ಅದು. ಇವಾಗ ನಾವು ಮಸಾಲೆ ಫ್ರೈ ಮಾಡದೆ ಹಾಕ್ಬಿಡೋದು, ಆಮೇಲೆ ಮಸಾಲೆ ಕುಕ್ ಆಗೇ ಇರೋದಿಲ್ಲ, ಹಂಗಂಗೆ ಇರ್ತದೆ. ಆವಾಗ ನಾವು ಬೇಗ ಅರ್ಜೆಂಟಾಗಿ ಆಫ್ ಮಾಡಿಬಿಡೋದು, ಅಂದರೆ ಟೇಸ್ಟು ಅಷ್ಟು ಬರೋದಿಲ್ಲ, ರುಚಿ ಅಷ್ಟು ಬರೋದಿಲ್ಲ. ಸ್ವಲ್ಪ ನಿಧಾನವಾಗಿ ಚೆನ್ನಾಗಿ ಫ್ರೈ ಮಾಡಿ ಕುಕ್ ಮಾಡಿ ಹಾಕಿದ್ರೆ ಅಂತೂ ಅಷ್ಟು ಮಟನ್ ಸಾರು ಥರ ರುಚಿ ಇರುತ್ತದೆ. ನಾವು ಮಟನ್ ಸಾರು ಯಾವ ಥರ ರುಚಿ ಇರುತ್ತದೆ ಅದೇ ಥರ ಟೇಸ್ಟ್ ಬರುತ್ತೆ. ಸ್ವಲ್ಪ ನಿಧಾನವಾಗಿ ಮಾಡಬೇಕಷ್ಟೆ. ನಾವು ಏನೇ ಕೆಲಸ ಮಾಡಬೇಕಾದ್ರೂ ಅಷ್ಟೇ, ಸ್ವಲ್ಪ ತಾಳ್ಮೆಯಿಂದ ಮಾಡಿದ್ರೆ ಎಲ್ಲ ಕೆಲಸನೂ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಅರ್ಜೆಂಟಾಗಿ ಮಾಡ್ಕೋಕೋದ್ರೆ ಚೆನ್ನಾಗಿ ಬರೋದಿಲ್ಲ. ನೋಡಿ, ಆಲೂಗೆಡ್ಡೆ ಹಾಕ್ತಿ, ಎಣ್ಣೆ ಎಲ್ಲ ಮೇಲ್ಗಡೆ ಬಂತು. ನಾವು ಎಣ್ಣೆ ಹಾಕಿದರೆ ಎಣ್ಣೆ ಮೇಲ್ಗಡೆ ಬಂತು ಅಂದರೆ ನಾವು ಮಸಾಲೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಎಣ್ಣೆ ಮೇಲ್ಗಡೆ ಬಂದಿಲ್ಲ ಅಂದರೆ ಇನ್ನೂ ಮಸಾಲೆ ಕುಕ್ ಆಗಿಲ್ಲ ಅಂತ ಅರ್ಥ. ಅದೊಂದು ತಲೇಲಿ ಇಟ್ಕೋಬೇಕು ಅದನ್ನು. ನಾವು ಯಾವಾಗ ಮಸಾಲೆ ಎಲ್ಲ ಹಾಕ್ತೀವಲ್ಲ ಆವಾಗ ಹಂಗೇ ಕುದೀತಾ ಇದ್ದರೆ ಇನ್ನೂ ಮಸಾಲೆ ಕುದಿ ಬೆಂದಿಲ್ಲ ಅಂತ. ಸ್ವಲ್ಪ ಎಣ್ಣೆ ಬಿಡ್ತು ಅಂದರೆ ಓ ಇದು ಕರೆಕ್ಟಾಗಿ ಹದವಾಗಿ ಬೆಂದಿದೆ ಅಂತ ಅರ್ಥ. ನೋಡಿ, ಎಣ್ಣೆ ಎಲ್ಲ ಮೇಲೆ ಬಂತು, ಮಸಾಲೆ ಎಲ್ಲ ಆಯಿತು. ಇವಾಗ ಮೊಟ್ಟೆ ನಾನು ಪೀಸ್ ಮಾಡಿದ್ನಲ್ಲ, ಇದನ್ನು ಒಂದು 2 ನಿಮಿಷ ಕುದಿಸ್ತೀನಿ ಅಷ್ಟೇ, 2 ನಿಮಿಷ. ಆ ಮೊಟ್ಟೆಗೆ ಸ್ವಲ್ಪ ಖಾರ ಹಿಡಿಬೇಕಷ್ಟೆ. ನೋಡಿ, ಇವಾಗ ಮೊಟ್ಟೆ ಖಾರ ಹಿಡೀತು, ಮೇಲ್ಗಡೆ ಹೆಂಗೆ ಬಂದೈತೆ ನೋಡಿರಿ. ನಾವು ಹಾಕಿದ ತಕ್ಷಣ ಒಳಗಡೆ ಹೋಯ್ತು ಅದು. ಸ್ವಲ್ಪ ಬೆಂದ ತಕ್ಷಣ ಬೇಯ್ತದಲ್ಲ, ಅವಾಗೆಲ್ಲ ಮೇಲ್ಗಡೆ ಬರುತ್ತೆ, ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಆ ಮೊಟ್ಟೆ ಯಾವ ಸೈಜ್ ಐತೆ, ಆಲೂಗೆಡ್ಡೆನೂ ಅದೇ ಸೈಜ್ ಐತೆ. ರೆಡಿ ಆಯಿತು ಇದು. ಎಷ್ಟು ತಟ್ಟೆಗೆ ಹಾಕ ತಿನ್ನಬೇಕಾದ್ರೆ ಏನು ಚೆನ್ನಾಗಿತ್ತು ಗೊತ್ತಾ? ಸೂಪರ್ ಅಂದರೆ ಸೂಪರಾಗಿತ್ತು. ಸೇಮ್ ಮಟನ್ ಸಾಂಬಾರು ಥರನೇ ಇತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಸ್ಟವ್ ಆಫ್ ಮಾಡಿ ಇವಾಗ ಸರ್ವ್ ಮಾಡ್ತೀನಿ. ನಾನು ಇದಕ್ಕೆ ಮುದ್ದೆ ಮಾಡಿದರೆ ಚೆನ್ನಾಗಿರುತ್ತಾ ಇತ್ತು. ನಾವು ಮುದ್ದೆ ಮಧ್ಯಾಹ್ನನೇ ತಿಂದ್ಬಿಟ್ಟಿದ್ದೋ, ಸರಿ ಅಂದ್ಬಿಟ್ಟು ಬರೀ ಅನ್ನ ಮಾಡಿದೆ ಇದಕ್ಕೆ. ಮತ್ತು ನಾವು ಆ ಮೊಟ್ಟೆ ಸಾರಲ್ಲಿ ಮುದ್ದೆ ಮಾಡಿ ತೋರಿಸಿದ್ದೀನಿ. ಒಂದೇ ಥರ ಮೊಟ್ಟೆ ಸಾರು ಮಾಡಿ ಮಾಡಿ ಬೇಜಾರಾದರೆ ಈ ಥರನೂ ಒಂದು ಸಲ ಟ್ರೈ ಮಾಡಿ ನೋಡಿ. ಅವಾಗ ನೀವೇ ಅಂತೀರ ಯಾವ ಥರ ಇರುತ್ತೆ ಅಂತ.
ಚಪಾತಿಗೂ ಚೆನ್ನಾಗಿರ್ತದೆ, ಮುದ್ದೆಗೂ ಚೆನ್ನಾಗಿರ್ತದೆ. ನೋಡಿ, ಈ ಥರ ಬಂತು ನಮ್ಮ ಮೊಟ್ಟೆ ಸಾಂಬಾರು. ಹೊಸ್ದಾಗಿ ಅಡುಗೆ ಕಲಿಯೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ಅಡುಗೆದು ಹಾಕಿದ್ರೂ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೊಸದಾಗಿ ಅಡುಗೆ ಕಲಿಯೋರು, ಏಕೆಂದರೆ ನಾನು ಅಲ್ಲಿ ಕೆಲಸ ಮಾಡ್ತಾ ಇರ್ತೀನಲ್ಲ, ಕುಕ್ಕಿಂಗ್ ಕೆಲ್ಸಕ್ಕೆ ಹೋಗ್ತೀನಲ್ಲ, ಅಲ್ಲಿ ಬೇರೆ ಬೇರೆ ಥರ ಸಾಂಬಾರೆಲ್ಲ ಒಂದೊಂದು ಮನೇಲಿ ಒಂದೊಂದು ಥರ ಸಾಂಬಾರು ಮಾಡಿಸ್ತಾರೆ. ಅವ್ರವ್ರ ಊರ ಕಡೆ ಯಾವ್ಯಾವ ಥರ ಮಾಡ್ತಾರೆ ಆ ಥರ ಎಲ್ಲ ಮಾಡಿಸ್ತಾರೆ. ಅದನ್ನೆಲ್ಲ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತೀನಿ. ಆವಾಗ ನಿಮಗೂ ಕಲಿಯೋದಕ್ಕೆ ಈಸಿ ಆಗುತ್ತೆ. ನನಗೆ ಅವ್ರು ಹೇಳ್ಕೊಡ್ತಾರೆ, ನಾನು ನಿಮ್ಗೆ ಹೇಳ್ಕೊಡ್ತೀನಿ ಅಷ್ಟೇ. ನೋಡಿ, ರೆಡಿ ಆಯಿತು. ಸೂಪರ್ ಅಂದರೆ ಸೂಪರ್ ಟೇಸ್ಟು ನಮ್ಮ ಮೊಟ್ಟೆ ಸಾಂಬಾರು. ಇದಕ್ಕೂ ಅದೇ ಥರ ವ್ಯೂಸ್ ಬರಲಿ, ಲೈಕ್ ಬರಲಿ. ದಯವಿಟ್ಟು ಲೈಕ್ ಮಾಡೋದಂತೂ ಮರಿಬೇಡಿ ಪ್ಲೀಸ್. ಪೂರ್ತಿಯಾಗಿ ವಿಡಿಯೋ ನೋಡಿ. ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.